ರೈತರಿಗೆ ಕಳಪೆ ಬೀಜ ನೀಡಿದ ಸರ್ಕಾರ: ಪ್ರಕಾಶ್. ರಾಜ್ಯದಲ್ಲಿ ಭೀಕರ ಬರಗಾಲ ಎದುರಾದರೂ ಸರ್ಕಾರ ರೈತರಿಗೆ ಬರ ಪರಿಹಾರ ಎಂದು 2000 ರೂಪಾಯಿ ಹಣ ನೀಡಿದೆ. ಆದರೆ ಈಗ ಮಳೆಗಾಲ ಆರಂಭವಾಗಿದೆ. ರೈತರಿಗೆ ಕಳಪೆ ಬೀಜ ವಿತರಣೆ ಮಾಡಿದೆ ಎಂದು ರೈತ ಮುಖಂಡ ಪ್ರಕಾಶ್ ನಾಯಕ್ ಆರೋಪಿಸಿದರು. ಭಾನುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸರ್ಕಾರ ಒಂದು ಕಣ್ಣಿಗೆ ಸುಣ್ಣ, ಮತ್ತೊಂದು ಕಣ್ಣಿಗೆ ಬೆಣ್ಣೆ ಹಚ್ಚುವುದು ಬಿಡಬೇಕು. ರೈತರಿಗೆ ಗುಣಮಟ್ಟದ ಬೀಜ ವಿತರಣೆ ಮಾಡಬೇಕೆಂದು ಆಗ್ರಹಿಸಿದರು. ವರದಿ ವಿಠಲ್ ಭಜಂತ್ರಿ, UK first news, ಬೆಳಗಾವಿ.
ಯೋಜನೆಯಲ್ಲಿ 2000 ಕೊಡ್ತಾರೆ. ರೈತರು ಬೆಳೆದಂತ ಬೆಳೆಗಳಿಗೆ 2000 ಇವರು ಮಾನದಂಡ ಮಾಡ್ತಾರೆ ಅಂದ್ರೆ ರೈತರನ್ನ ಎಲ್ಲಿಟ್ಟಿದ್ದಾರೆ ಅನ್ನೋಂಥದ್ದು. ಎರಡನೇದು ಅಂತಂದ್ರೆ ಇದು ಮುಂಗಾರಿ ಆಯ್ತು. ಹಿಂಗಾರಿ ಬಗ್ಗೆ ಅವ್ರಿಗೆ ಕಲ್ಪನೆನೇ ಇಲ್ಲ. ಹಿಂಗಾರಿ ಪರಿಹಾರ ಕೊಡಬೇಕು ಅನ್ನುವಂಥದ್ದು ಅಧಿಕಾರಿಗಳಿಗಾಗ್ಲಿ ಸರ್ಕಾರಕ್ಕಾಗ್ಲಿ ಹಿಂಗಾರಿ ಒಂದು ಬೆಳೆ ಇದೆಯಪ್ಪ ಅನ್ನುವಂಥದ್ದು ಅಧಿಕಾರಿಗಳಿಗಾಗ್ಲಿ ರಾಜಕಾರಣಿಗಾಗ್ಲಿ ಸರ್ಕಾರಕ್ಕಾಗ್ಲಿ ಗೊತ್ತಿಲ್ಲ ಅಂತಂದ್ರೆ ಎಷ್ಟು ನಾಚಿಕೆಗೇಡು, ಮತ್ತೆ ಇವರು ರೈತರ ಜೊತೆ ಯಾವ ರೀತಿ ಇದ್ದಾರೆ ಅನ್ನುವಂಥದ್ದು ತಿಳ್ಕೊಳ್ಬೇಕಾಗ್ತದೆ. ಒಂದು ಇಂಥ ಸಂದರ್ಭದ ನಿರಂತರ 3-4 ವರ್ಷ ರೈತ ಹಾನಿಯಾದಂಥ ಸಂದರ್ಭ ಇವತ್ತು ಸರ್ಕಾರ ಮುಂದೆ ನಿಂತು ಬೀಜವನ್ನು ಪೂರೈಕೆ ಮಾಡೋದಾಗ್ಲಿ, ಯೋಗ್ಯ ಬೀಜವನ್ನು ಕೊಡುವ, ಉತ್ತಮ ಬೀಜ ಕೊಡುವಂಥದ್ದಾಗ್ಲಿ, ಗೊಬ್ಬರ ಕೊಡುವಂಥದ್ದಾಗ್ಲಿ, ತಕ್ಷಣ ಕೊಡುವಂಥದ್ದಾಗಲಿ ಕೆಲಸ ಮಾಡಬೇಕಿತ್ತು. ಅದು ಬಿಟ್ಟು ಸರ್ಕಾರ 1ರಿಂದ 2 ಪಟ್ಟು ಸರ್ಕಾರನೇ ಸ್ವತಃ ಬೀಜದ ರೇಟನ್ನು ಜಾಸ್ತಿ ಮಾಡಿರುವಂಥದ್ದು. ಈಗ ನಾವು ಉದಾಹರಣೆ ಹೇಳ್ಬೇಕು ಅಂತಂದ್ರೆ ಹತ್ತಿ 900 ಸಿಗುವಂಥದ್ದು ಈಗ 2000 ರೇಟ್ ಬೀಜಕ್ಕೆ. ಹಾಗೆ ಸೋಯಾಬೀನು, ಆನಂತರ ಸೋಯಾಪಾನು ಅಥವಾ ಆಗಲಿ ಉದ್ದು, ಹೆಸರು, ಆನಂತರ ನಿಮ್ಮ ಬಾಕಿ ಎಲ್ಲ ದ್ವಿದಳ ಧಾನ್ಯಗಳು ಎಲ್ಲ ರೇಟು ಜಾಸ್ತಿ ಆಗಿರುವಂಥದ್ದು ಒಂದು. ಮತ್ತು ಕಳ್ಳ ಸಂತೆಯಲ್ಲಿ ಈ ಅಧಿಕಾರಿಗಳ ನಿಯಂತ್ರಣ ಇಲ್ಲದೆ ಈ ಕಳಪೆ ಬೀಜಗಳನ್ನು ತುರ್ಕಿ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಿರುವಂಥದ್ದು. ಇದೊಂದು ರೈತರಿಗೆ ಹಾನಿ. ಎರಡನೇದು ಅಂತಂದ್ರೆ ಗೊಬ್ಬರದ ವಿಷಯದಲ್ಲಿ ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಅಥವಾ APMC ಇರ್ಬೋದು, ಅಥವಾ ಮತ್ತೆ ಮಾರಾಟ ಸಂಸ್ಥೆ ಮತ್ತು ಬೀಜ ಸಂಸ್ಕರಣಾ ಸಂಸ್ಥೆ ಸರ್ಕಾರದ ಆಧೀನದಲ್ಲಿ ಬರುವಂಥದ್ದು ಇವೇನು 5-6 ಸಂಸ್ಥೆಗಳಿದಲ್ಲ, ಇದು ಜಂಟಿಯಾಗಿ ಕಾರ್ಯಾಚರಣೆ ಮಾಡಿ ರೈತರು ಈಗ 3-4 ವರ್ಷಕ್ಕೆ ಸಂಕಷ್ಟದಾಗಿದ್ದಾರೆ ಅನ್ನುವಂಥದ್ದನ್ನು ತಿಳಿದು ಇದನ್ನ ಯೋಗ್ಯವಾಗಿ ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದನ್ನು ತಕ್ಷಣ ಕೊಡುವಂಥ.